ಓಡಿಸ್ನಿಲ್ಲ ಅಣ್ಣ ಯಾವತ್ತು ನೀವು ಕರ್ಕ ಹೋಗಿ. ಸೈಡ್ ಕೊಡ್ರಿ, ಸೈಡ್ ಕೊಡ್ರಿ ಅಲ್ಲಿ.
19, 20, 21, 22, 23ನೇ ಎಲ್ಲ ಬಂದು ತಾಯಂದಿರೇ, ಹಿರಿಯರೇ, ಆತ್ಮೀಯರೇ, ನಾನು ಒಂದ್ ನಿಮಿಷ, ನಾನು ಏ ಇರಪ್ಪ, ನಾನು ಇಲ್ಲಿ ಈ ಗಂಗಾ ಮತ ಬೀದಿನಲ್ಲಿ 5 ವಾರ್ಡ್ಗೆ ಏನೇನ್ ಕೆಲಸ ಮಾಡ್ಕೊಟ್ಟಿದ್ದೀನಿ ನಾನು ಶಾಸಕನಾಗಿದ್ದಾಗ ಅಂತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿದೆ,
ಏಯ್, ಗಲಾಟೆ ಮಾಡ್ಬಿಡಿರ, ಮಾತಾಡೋ ಕೇಳಿಸ್ಕೊಡ್ರ ಅಲ್ಲಿ. ಆ ಸಕೆಲೆ ಅದ್ ಬೇರೆ
ನಿಮ್ಗೆಲ್ಲ ಗೊತ್ತಿದೆ. ನಾನ್ ಮತ್ತೆ ಬರ್ತೀನಿ, ಭಾಷಣ ಮಾಡೋಣ, ಬೇರೆ ದಿನ ಎಲ್ಲ ಮಾಡಿದೀನಿ, ಎಲ್ಲ ಇದೆ. ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರ ಭಾಷಣ ಕೇಳಿ ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ.
ದಯವಿಟ್ಟು ಯಾರು ಗಲಾಟೆ ಮಾಡ್ಬಿಡಿ, ಕೇಳಿಸ್ಕೊಡ್ರಿ ಯಾರು.
ದಯಮಾಡಿ ತಾವೆಲ್ಲ ಇಲ್ಲಿ ಮೀನುಗಾರರಿದ್ದೀರಿ, ಎಲೆ ಬೆಳಿತಕ್ಕಂಥವ್ರು ಸಂಘದವ್ರಿದ್ದೀರಿ, ಸುಣ್ಣ ಸುಡ್ತಕ್ಕಂಥ ಸಂಘದವ್ರಿದ್ದೀರಿ, ಸಣ್ಣ ಪುಟ್ಟ ಬಡ ಸಮಾಜ ಇದ್ದೀರಿ, ನಿಮ್ಮೆಲ್ರಿಗೂ ಸೈಟ್ ಕೊಟ್ಟಿದ್ದೀವಿ, ರಸ್ತೆ ಮಾಡ್ತಿದ್ದೀವಿ, ರಸ್ತೆ ಮಾಡ್ಕೊಟ್ಟಿದೀವಿ, ಸೇತುವೆ ನಿರ್ಮಾಣ ಮಾಡ್ಕೊಟ್ಟಿದ್ದೀವಿ, BPL card ಕೊಟ್ಟಿದ್ದೀವಿ. ಪ್ರತಿಯೊಂದು ಕೆಲಸನೂ ನಮ್ ಸರ್ಕಾರದಲ್ಲಿ ಕುಮಾರಣ್ಣನೇ ಮಾಡ್ಕೊಟ್ಟಿರೋದು. ದಯಮಾಡಿ ಆಶೀರ್ವದಿಸಿ ಕುಮಾರ ಹೊರವತ್ತ ರೈತ ಮಾಡೋ ಗುರುತಿನ ಮತ ಕೊಟ್ಟು ಅವರನ್ನ ಗೆಲ್ಸ್ಕೊಡ್ಬೇಕು ಅಂತೇಳಿ ನಿಮ್ಗೆಲ್ಲ ಇದು ಗಂಗಾ ಮತಸ್ಥರನ್ನ ST ಸಮಾಜಕ್ಕೆ ಸೇರ್ಸೋದ್ರ ಬಗ್ಗೆ ಅವರೇ ಮಾತಾಡ್ತಾರೆ. ಈಗ ನಿಮ್ಮೆಲ್ರಿಗೂ ನಮಸ್ಕಾರ, ಧನ್ಯವಾದ.
ಮಳವಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ
ಏಯ್, ಗಲಾಟೆ ಮಾಡಬೇಡಿ.
ಪುರಸಭೆಯಲ್ಲಿ ಸೇರಿರ್ತಕ್ಕಂಥ 19ರಿಂದ 23 ವಾರ್ಡ್ವರೆಗೂ ಇವತ್ತು ಇಲ್ಲೆಲ್ಲ ನಮ್ಮ ಹೆಣ್ಮಕ್ಳುಗಳು, ತಾಯಂದ್ರುಗಳು ವಿಶೇಷವಾಗಿ ಸೇರಿದಿರಮ್ಮ. ಇಲ್ಲಿರ್ತಕ್ಕಂಥ ಗಂಗಾ ಮತಸ್ಥ ಒಂದು ಸಮುದಾಯ ಏನಿದೆ, ಈ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಇಲ್ಲಿ ನಮ್ಮ ಹೆಣ್ಮಕ್ಳಿರ್ಬೋದು, ಊರಿನ ಹಿರಿಯಕರುಗಳಿರ್ಬೋದು, ಯುವಕರಿರ್ಬೋದು, ಒಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ತಾಯಿ.
ಕೃಷ್ಣಪ್ಪ, ಕೃಷ್ಣಪ್ಪ,
ಇವತ್ತೇನು ಕುಮಾರಣ್ಣ ಅವರು ಮೊದಲನೇ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಾರೆ. ನಿಮ್ಮೆಲ್ಲರ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಒಂದು ಆರೈಕೆಯಿಂದ ಕುಮಾರಣ್ಣನ ನೀವು ಸಂಸದರಾಗಿ ಮಾಡುವ ಮೂಲಕ ಇವತ್ತು ST ಸಮುದಾಯಕ್ಕೆ ಗಂಗಾಮತ ಸಮುದಾಯವನ್ನ ಇವತ್ತು ಸೇರಿಸ್ತಕ್ಕಂಥದ್ದು. ವಿಶೇಷವಾಗಿ ಇವತ್ತು ಮಾಜಿ ಪ್ರಧಾನಮಂತ್ರಿಗಳು ಶ್ರೀ ದೇವೇಗೌಡರು ಸಾಹೇಬರು ಕೂಡ ನಿಮ್ಮನ್ನ ST ಸಮುದಾಯಕ್ಕೆ ಸೇರಿಸ್ತಕ್ಕಂಥದಕ್ಕೆ ಈಗಾಗಲೇ ಸಂಸತ್ನಲ್ಲಿ ನಿಂತು ಮಾತನಾಡಿದ್ದಾರೆ. ಬಹುಶಃ ಅದು ಎಲ್ಲ ಸಾಕಷ್ಟು ಜನಕ್ಕೆ ನಿಮಗೆ ಅರಿವಿದೆ ಅಂತಕ್ಕಂಥ ಬಯಸಿದ್ದಾರೆ ಅಣ್ಣ. ದಯಮಾಡಿ ನಿಮ್ಮೆಲ್ಲರ ಒಂದು ಆರೈಕೆ, ಪ್ರೀತಿ, ವಿಶ್ವಾಸ ಕುಮಾರಣ್ಣವ್ರ ಮೇಲೆ ಇರ್ಲಿ. ಸದಾಕಾಲ ನಿಮ್ ಜೊತೆಲಿ ಇರ್ತೀವಿ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ, ಇನ್ನು ಸಾಕಷ್ಟು ಮುಂದೆ ತೆರಳಬೇಕಾಗಿದೆ. ನಿಮ್ಮನ್ನ ಈ ಬಿಸಿಲಲ್ಲಿ ನಿಲ್ಸ್ಕೊಳ್ಳೋದಕ್ಕೆ ನಮಗೂ ಮನ್ಸು ಬರೋದಿಲ್ಲ. ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರ್ಲಿ. ಅಂತಿಮವಾಗಿ ನಿಮ್ಮನ್ನ ST ಸಮುದಾಯಕ್ಕೆ, ನಿಮ್ಮ ಸಮುದಾಯವನ್ನ ಒಂದು ಭಾಗವಾಗಿ ಮಾಡ್ತಕ್ಕಂಥದಕ್ಕೆ ದೇವೇಗೌಡರು ಸಾಹೇಬರ ಒಂದು ಹೋರಾಟ ಈಗಾಗಲೇ ಪ್ರಾರಂಭ ಆಗಿದೆ. ಕುಮಾರಣ್ಣನಿಗೆ ನೀವು ಆಶೀರ್ವಾದ ಮಾಡಿ, ಸಂಸದರಾಗಿ ಮಾಡಿ ಸಮುದಾಯಕ್ಕೆ ವಿಶೇಷವಾಗಿ ಸೇರಿಸ್ತಕ್ಕಂಥ ಕೆಲಸ ನಿಮ್ಮೆಲ್ಲರ ಆರೈಕೆ, ಪ್ರೀತಿ, ವಿಶ್ವಾಸದಿಂದ ಮಾಡ್ತೇವೆ. ಧನ್ಯವಾದ.
ಮೀಡಿಯಾದವ್ರು ಸೈಡ್ ಕೊಡ್ರಿ ಅತ್ತಾಗ ಸುಮ್ಮನೆ. ನೀವು ಯಾಕ್ರೆ ಬಂದ್ರಿ ಇಲ್ಲಿ?
ಮಂಜ, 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 ಜಾಗ ಕೊಡ್ತು ಒಂಚೂರು. ಜಾಗ, ಜಾಗ, ಅಣ್ಣ, ಒಂಚೂರು ಜಾಗ ಬನ್ನಿ. ಜಾಗ ಕೊಡ್ರಿ ಟಿವಿ ಅವ್ರಿಗೆ. ಅಗ್ಲ ಮುಂದೆ, ಅಗ್ಲ ಮುಂದೆ. ಆಗ್ಲೇ ಆಯ್ತು, ಎಲ್ಲ ಬೀಳ್ತೀರಿ.
ಅಲ್ಲ, ಮೀಡಿಯಾದವ್ರಿಗೆ ಜಾಗ ಕೊಡಲ್ಲ ನೀವು, ಏನ್?